I love you. ನಗ್ಬೇಡ. ಇಷ್ಟೊತ್ತವರೆಗೂ ನಗ್ತಾ ಇದ್ಲು, ಕ್ಯಾಮ್ರಾ ನೋಡಿದ್ರೆ ನಗ್ತಿಲ್ಲ. ಅಯ್ಯ ಕಬ್ಬಳಮ್ಮ, ಕಪ್ಪಡಮ್ಮ ಅಂದ್ರೆ ನೋಡ್ಬಿಟ್ಟು ಗಂಡ್ ಪಾಪು ಆಗ್ಲಿ ಅಂತೆ. ನನ್ಗೆ ಆಲ್ರೆಡಿ ಗಂಡ್ ಪಾಪು ಇದೆ. ಭರ್ಜರಿ ಬ್ಯಾಡ. Hello everyone, welcome back to my YouTube channel. If you are new here, hi, I am Ananya.
ಚಂಗೆ ತಾರು ನೀನು ನಂಗೆ ತ್ಯಾನೆ ಪ್ರೀತಿ.
ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಮಾರ್ನಿಂಗಿಂದ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಕೂಡ ಸಂಡೇ. ಸೊ ಇವತ್ತು ಟೆಂಪಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಲಾಸ್ಟ್ ವೀಕು ಕೂಡ ಸಂಡೇ ಕಬ್ಬಾಳಮ್ಮ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಸೊ ಅಲ್ಲಿ ಫುಲ್ ರಶ್ ಇತ್ತು ಅಂತ ಅಂದ್ಬಿಟ್ಟು ದೇವ್ರ ದರ್ಶನ ಕೂಡ ಮಾಡೋಕ್ಕಾಗಿಲ್ಲ. ಸೊ ರಿಟರ್ನ್ ಬಂದುಬಿಟ್ಟಿದ್ವಿ. ಸೊ ಇವತ್ತು ಮಾರ್ನಿಂಗ್ ಬೇಗ ಎದ್ದು ಹೋಗೋಣ, ಸೊ ಬೇಗ ಹೋದರೆ ರಶ್ ಎಲ್ಲ ಇರಲ್ಲ ಅಂತ ಅಂದ್ಬಿಟ್ಟು ಇವತ್ತು ಹೋಗ್ತಾ ಇದ್ದೀವಿ. ಸೊ ನಂದು ಇದು ಆಲ್ಮೋಸ್ಟ್ ರೆಡಿಯಾಗಿದೆ. ಪಾಪು ಇನ್ನು ಮಲಗಿದ್ದಾನೆ. ಒಂದು 10 to 15 minutes ಎಲ್ಲ ನಮ್ಮದೆಲ್ಲ ರೆಡಿ ಆದಮೇಲೆ ಅವನು ಕೂಡ ಎದ್ದೇಳಿಸಿ ಸ್ನಾನ ಮಾಡಿಸಿ ಹೊರಡಬೇಕು. ಸೊ ಇವತ್ತಿನ ಡೇ ಹೇಗಿರುತ್ತೆ ಅಂತ ನೋಡೋಣ. So stay tuned. ಹಾಗೆ ಇವತ್ತು ಮಧ್ಯಾಹ್ನ ಕೂಡ ಇನ್ನೊಂದು ಫಂಕ್ಷನ್ ಇದೆ. ಸೊ ಕಬ್ಬಾಳಲ್ಲೇ, ಅಲ್ಲಿಗೂ ಕೂಡ ಹೋಗಬೇಕು. ಸೊ ಮಧ್ಯಾಹ್ನ ಎಲ್ಲ ಹೋದರೆ ಫುಲ್ ರಶ್ ಇರುತ್ತೆ, ಮತ್ತು ಹೋಗೋಕ್ಕಾಗಲ್ಲ, ಮತ್ತು ಯಾವುದೇ ಥರ ಲಾಸ್ಟ್ ವೀಕ್ ಥರನೇ ಆಗುತ್ತೆ ಅಂತ ಅಂದ್ಬಿಟ್ಟು ಸೊ ಬೆಳಿಗ್ಗೆ ಬೇಗ ಎದ್ದು ರೆಡಿಯಾಗಿದ್ದೀವಿ. ಇವಾಗ 7 ಓ ಕ್ಲಾಕ್ ಆಗಿದೆ. ಒಂದು 7:30 ಅಷ್ಟರಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಎಲ್ಲರದು ಆಲ್ಮೋಸ್ಟ್ ಅಲ್ಲಿ ರೆಡಿ ಆಗಿದೆ. ಸೊ ಇವಾಗ ರೆಡಿ ಆದ ತಕ್ಷಣ ಹೊರಡಬೇಕು. ಸೊ ಇವತ್ತಿನ ಡೇ ಹೇಗಿರುತ್ತೆ ಅಂತ ನೋಡೋಣ. ಸೊ ದೇವಸ್ಥಾನಕ್ಕಲ್ವಾ ಹೋಗ್ತಾ ಇರೋದು. ಸೊ ಅದಕ್ಕೆ ಇವತ್ತು ಫುಲ್ಲು ಸ್ಯಾರಿ ಹಾಕ್ಕೊಂಡು ರೆಡಿ ಆಗಿಬಿಟ್ಟಿದ್ದೀನಿ. ನಂದು ಆಲ್ಮೋಸ್ಟ್ ರೆಡಿಯಾಗಿದೆ. ಸೊ ಇವಾಗ ಫುಲ್ ರೆಡಿಯಾಗಿ ಹೊರಡಬೇಕು. ಸೊ ನೋಡೋಣ, ಇವತ್ತು ದರ್ಶನ ಆಗುತ್ತಾ, ರಶ್ ಇರ್ತಾರಾ ಇಲ್ವಾ ನೋಡೋಣ. ಸೊ ಎಲ್ಲರದು ರೆಡಿ ಆಯಿತು, ಇವಾಗ ಹೊರಡ್ತಾ ಇದ್ದೀವಿ. ಇಲ್ಲಿ ರೆಡಿ ಆಯಿತು. ಹಾಯ್ ಮುದ್ದು, ಮುದ್ದ, ಹಾಯ್. ಇವಾಗ ಎದ್ದವನೆ, ಇವಾಗ ಎದ್ದವನಲ್ಲ, ಅದಕ್ಕೆ ಹಂಗೆ ಕಾಣಿಸ್ತಾನೆ. ಸೊ ರೆಡಿ ಆಯಿತು, ಇವಾಗ ಹೊರಡ್ತಾ ಇದ್ದೀವಿ. ಬೇಗ ಹೋಗಬೇಕು. ಸೊ ಹೋಗಿ ಸಿಗ್ತೀವಿ, ಬನ್ನಿ ಹೋಗೋಣ. ಚೇಂಜ್ ಎಲ್ಲ ಎತ್ಕೊಂಡಿದ್ಯಾ ಇವಾಗ? ಸೊ ಬನ್ನಿ, ನಮ್ಮ ಮಾಮ್ದು ರೆಡಿಯಾಗಿದೆ, ರೆಡಿ ಆಗಿಬಿಟ್ಟಿದ್ದಾರೆ. ಆಯಿತಾ ರೆಡಿ? ಎಷ್ಟು ಗಂಟೆಗೆ ಎದ್ದಿದ್ದು? ಇಷ್ಟೊತ್ತವರೆಗೂ ತಗೊಂಡ ರೆಡಿ ಆಗೋಕ್ಕೆ? 5:30ಗೆ ಎದ್ದು ಇಷ್ಟೊತ್ತಾಯಿತು. ಬನ್ನಿ, ಸರಿ ಹೋಗೋಣ. ಹಾಂ ಹಾಂ, ಬೇಡ ಬಾ. ಸೊ ಎತ್ಕೊಂಡು ಹೊರಡ್ತಾ ಇದ್ದೀವಿ, ಬನ್ನಿ ಹೋಗೋಣ.
ಗುಡಿ ಮನೆ ಮಮ್ಮಿ ರೆಕಾರ್ಡಿಂಗ್ ಮಾಡ್ತಾಳೆ.
ರೆಕಾರ್ಡಿಂಗ್ ಆಡ್ತಾನೆ. ಯಾಕಮ್ಮ ಕಣ್ಣಲ್ಲಿ ನೀರು ಬರ್ತಿದೆ? ಹೊರಡೋಣ.
ಮಮ್ಮ. ದೇವಸ್ಥಾನದ ಹತ್ರ ಬಂದ್ವಿ. ಇವಾಗ ಎಲ್ಲ ತಗೊಬಂದಿದೀವಿ, ಹೋಗ್ತಾ ಇದೀವಿ. ಇಲ್ಲಿರೋ ದೇವಸ್ಥಾನ ಇವತ್ತು ರಶ್ ಇದ್ದಾರೆ. ರಶ್ ಇಲ್ಲ ಅಂತ ಅನ್ಕೊಬಿಟ್ಟಿದ್ದೆ ನಾನು. ನೋಡಿ ಎಷ್ಟು ಜನ ಇದ್ದಾರೆ. ರಶ್ ಇರಲ್ಲ ಇರಲ್ಲ ಅಂತ ಇದ್ರು ಇವರೇ ಇವರೇ. ರಶ್ ಐತಲ್ಲ. ಹ್ಞೂ, ಹೊಸ ಹೊಸ್ದಾಗಿ ಹಾಕ್ಬಿಟ್ಟವ್ರೆ. ಇಷ್ಟು ರಶ್ ನೋಡ್ಬಿಟ್ಟು. ಹಾ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ನೋಡಿ ಎಷ್ಟು ರಶ್ ಇದ್ದಾರೆ. ನಾವು 100 ರುಪೀಸ್ ಟಿಕೆಟ್ ತಗೊಂಡು ಬಂದಿದ್ರೆ ಇಲ್ಲಿ ಬಂದಿರ್ಬೋದಿತ್ತು. Full rush.
ತಿರ್ಗೋದ್ರೆ ಡೌನ್ ಆಗ್ತೈತೆ ನಾವು. ಹೂವಿನ ಜಡೆ, ಹೂವಿನ ಜಡೆ.
ಫೈನಲಿ ದರ್ಶನ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ನಾವೇನಾದರೂ ಇನ್ನೊಂದು ಅರ್ಧ ಗಂಟೆ ಲೇಟಾಗಿ ಬಂದಿದ್ರು ಇಲ್ಲಿಂದ ಇರೋದು ಕ್ಯೂ. ನಾವು ಜಸ್ಟ್ ಇಲ್ಲಿಂದ ಆದ್ವಿ, ಇವಾಗ ಅಲ್ಲಿಂದ ಮಾಡಿಬಿಟ್ಟಿದ್ದಾರೆ ಕ್ಯೂನ, ಕ್ಯೂ ಸಿಸ್ಟಮ್ಮು. ಸೊ ನಾವು ಬೇಗ ಬಂದಿದ್ಕೇನೋ ಸರಿ ಹೋಯ್ತು. ಇಲ್ಲ ಅಂದಿದ್ರೆ ಕ್ಯೂ ಅಲ್ಲಿ ಇನ್ನೂ 2 ಅವರ್ ಆಗೋದು. 2 ಅವರ್ ವೆಯ್ಟ್ ಮಾಡಿದ್ದಕ್ಕೂ. ಇವಾಗ ದರ್ಶನ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ, ಅಷ್ಟೇ ವಿಷಯ. ನಂದು ಕಾಲುಂಗ್ರ ನೋಡ್ಬಿಟ್ಟು ಗಂಡು ಪಾಪು ಆಗಲಿ ಅಂತೆ. ನನ್ಗೆ ಆಲ್ರೆಡಿ ಗಂಡು ಪಾಪು ಇದ್ದಾನೆ. ಇನ್ನೂ ಎಷ್ಟು ರಶ್ ಆಯ್ತು ಅವ್ರು ನೋಡಿ. ಅಯ್ಯ ಕಬ್ಬಳಮ್ಮ, ಕಪ್ಪಡಮ್ಮ. ಅಯ್ಯೋ.
ಹಾಂ, ಡನ್. ಇವಾಗ ಮುಗಿಸ್ಕೊಂಡು ಮನೆ ಕಡೆ ಹೋಗ್ತಾ ಇದ್ದೀವಿ. ಫುಲ್ ರಶ್ ಇದ್ದಾರೆ. ಲಾಸ್ಟ್ ವೀಕ್ ಎಷ್ಟಿದ್ರು ಅಷ್ಟೇ ಇದ್ದಾರೆ ಇವಾಗ್ಲೂ. ನಾವು ಸ್ವಲ್ಪ ಕಮ್ಮಿ ಇರ್ತಾರೆ ಅಂತ ಬೇಗ ಬಂದರೆ, ಇನ್ನೊಂದು ಸ್ವಲ್ಪ ಏನಾದರೂ ಇನ್ನೊಂದು ಅರ್ಧ ಗಂಟೆ ಅಥವಾ 1 ಅವರ್ ಲೇಟ್ ಆಗಿದ್ರು ಇನ್ನೂ ಹೆವಿ ರಶ್ ಆಗಿಬಿಡ್ತಿದ್ರು. ಇವಾಗ ಆ ಥರ ಕ್ಯೂ ಸಿಸ್ಟಮ್ ಎಲ್ಲ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಜಾಸ್ತಿ ಜನ ಅಲ್ವಾ ಇವಾಗ ಆಷಾಢ ಟೈಮಲ್ಲೆಲ್ಲ, ಅದಕ್ಕೆ ಜಾಸ್ತಿ ಜನ ಹೋಗ್ತಾರೆ ಅಂತ ಆ ಥರ ಕ್ಯೂ ಸಿಸ್ಟಮ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಇವಾಗ. ಫಸ್ಟೆಲ್ಲ ಆ ಥರ ಕ್ಯೂ ಸಿಸ್ಟಮ್ ಏನು ಇರ್ತಿರ್ಲಿಲ್ಲ, ಡೈರೆಕ್ಟ್ ಹಂಗೆ ಬಿಡ್ತಿದ್ರು ದೇವಸ್ಥಾನದ ಒಳಗಡೆನೆ. ಇವಾಗ ಜನ ಜೋರಲ್ವಾ, ಅದಕ್ಕೆ ಆ ಥರ ಬಿಟ್ಟಿದ್ದಾರೆ. ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಹಾಗೆ ಮನೆಗೆ ಹೋಗಿ ತಿನ್ನೋದು ಲೇಟ್ ಆಗುತ್ತೆ ಅಂತ ಇಲ್ಲೇ ಹೋಟ್ಲಲ್ಲಿ ಇಡ್ಲಿ ತಿನ್ಕೊಂಡು ಹೋಗೋದು. ಚೆನ್ನಾಯ್ತಾ? ಸೊ ಜಸ್ಟ್ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿ ಇವಾಗ ಫ್ರೆಶ್ ಅಪ್ ಆಗಬೇಕು. ಮತ್ತೆ ಮಧ್ಯಾಹ್ನ ಒಂದು ಫಂಕ್ಷನ್ ಇದೆ, ಅಲ್ಲಿಗೆ ಕಬ್ಬಾಳಲ್ಲೇ ಇರೋದು ಫಂಕ್ಷನ್. ಸೊ ಮತ್ತೆ ಅಲ್ಲಿಗೆ ಹೋಗಬೇಕು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೋಗೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಬಂದ್ವಿ ಮನೆಗೇ. ಸೊ ಮತ್ತೆ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಸಿಗ್ತೀನಿ. Stay tuned. ಇನ್ನೊಂದು ಫಂಕ್ಷನ್ಗೆ ಹೋಗೋಕ್ಕೆ ರೆಡಿ ಆಯಿತು. ಸ್ಯಾರಿನ ಕ್ಯಾರಿ ಮಾಡೋಕ್ಕಾಗಲ್ಲ, ಒಂದು ಟೈಮಲ್ಲಿ ಬಿಸಿಲು ಬರುತ್ತೆ ಮತ್ತು ಮಳೆ ಬರ್ತಾ ಇರುತ್ತೆ. ಇವತ್ತು ಆಲ್ರೆಡಿ ಬಿಸಿಲು ಫುಲ್ಲು ಸೆಕೆ ಹೊಡಿತಾ ಇದೆ, ಅದಕ್ಕೆ ಕ್ಯಾರಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೊಬಿಟ್ಟೆ. ಸೊ ನಮ್ಮದೆಲ್ಲ ರೆಡಿ ಆಯಿತು. ನಮ್ಮ ಮುದ್ದುನು ರೆಡಿ, ಮುದ್ದು ರೆಡಿ. ಪೌಡರ್ ಒರ್ಸ್ಕೊ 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 ಒರ್ಸ್ಕೊ. ಸೊ ಇವಾಗ ಹೊರಡಬೇಕು ಫಂಕ್ಷನ್ ಹತ್ರ. ಬನ್ನಿ ಹೋಗೋಣ. ಭರ್ಜರಿ ಬ್ಯಾಟಿಂಗ್. Love you, I love you. ನಗ್ಬೇಡ. ಇಷ್ಟೊತ್ತವರೆಗೂ ನಗ್ತಾ ಇದ್ಲು, ಕ್ಯಾಮ್ರಾ ನೋಡಿದ್ರೆ ನಗ್ತಿಲ್ಲ. ಚಿಕ್ಕ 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 ಉಂಡೆಮ್ಮ. ಇವಾಗ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದೀವಿ. ಮಳೆ ಬೇರೆ ಬರೋ ಥರ ಆಗ್ಬಿಟ್ಟಿದೆ, ವೆದರ್ ಎಲ್ಲ ಫುಲ್ಲು ಮೋಡ ಮುಚ್ಕೊಬಿಟ್ಟಿದೆ. ಇವಾಗ ಮುಗಿಸ್ಕೊಂಡು ಹೊರಡ್ತಾ ಇದೀವಿ, ಅಷ್ಟೇ ವಿಷಯ. ಸಂತೆಗೆ ಬಂದಿದ್ದೀವಿ, ಇವಾಗ ಹೋಗ್ಬೇಕು. ಅಲ್ಲಿ ನನ್ನ ಫ್ರೆಂಡ್ ಬರ್ತಾ ಇದ್ದಾಳೆ. ಹಾಯ್. ನಮ್ಮನ್ನೇ ನೋಡ್ತಾರೆ. ನಮ್ಮ ಪಾಪು ಫಸ್ಟ್ ಟೈಮ್ ಕೂತ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದಾನೆ. ಪ್ರತಿಯೊಂದು ಮೈಲ್ ಸ್ಟೋನಲ್ಲೂ ಅಷ್ಟೇ, ಎಷ್ಟು ಕಾಯ್ತಾ ಇರ್ತೀವಲ್ವ, ಫಸ್ಟ್ ಮಂತಲ್ಲಿ ಏನು ಮಾಡಬೇಕು, ಸೆಕೆಂಡ್ ಮಂತಲ್ಲಿ ಏನು ಮಾಡಬೇಕು, ಅದೇ ಥರ ಪ್ರತಿಯೊಂದು ಮಂತಲ್ಲೂ ಒಂದೊಂದು ಮೈಲ್ ಸ್ಟೋನು ಆಗಬೇಕಂತ ಇರುತ್ತೆ. ಸೊ ಅದು ಕರೆಕ್ಟ್ ಟೈಮ್ಗೆ ಆದಾಗ ತುಂಬ ಖುಷಿಯಾಗುತ್ತೆ. ಹಾಗೆ ಅದೇ ಥರ ನಮ್ಮ ಪಾಪು ಕೂಡ ಕೂತ್ಕೊಳ್ಳೋಕೆ ಇವಾಗ ಟ್ರೈ ಮಾಡ್ತಾ ಇದ್ದಾನೆ. ನನಗೆ ತುಂಬ ಖುಷಿ ಆಯಿತು ಇದನ್ನು ನೋಡಿ.
ಹಿಡ್ಕೊಂಡು ಕೂತವ್ನೆ.
ನೇಯ್ತಾ ಇದ್ದ ಅಂದಲ್ಲ ಅದೇ ಇವಾಗ ಯಾರದು ಪಾಪ? ನನ್ನ ಫ್ರೆಂಡು. ಹಾಯ್ ಮಾಡೆ.
ಅತ್ತೆ.
ಹಾಯ್ ಮಾಡೆ.
ನಾನು ಇವ್ರ ಅತ್ತೆ.
ನಾನಂತೂ ಕೊಡಲ್ಲ ಅವಳಿಗೆ.
ನನಗ್ ಬೇಡ, ನನ್ನ ಮಗಳಿಗೆ.
ಅವಳ ಮಗಳಿಗೂ ಕೊಡಲ್ಲ, ಕೊಡಲ್ಲ.
ಬ್ಯಾಡಪ್ಪ, ನನ್ನ ಮಗಳು ನಿನ್ಗೆ ಬ್ಯಾಡಪ್ಪ.
ಅವನಿಗೆ 8 ತಿಂಗಳಾದ್ಮೇಲೆ ಬಂದವಳೆ.
ಏಯ್, ಬಂದಿದೆ ನಾನು.
ಫಸ್ಟ್ ಮಂತಲ್ಲಿ ಮಾತ್ರ ಬಂದಿದ್ಲು, ಇವಾಗ ಬಂದವಳೆ. ಅದು ಬಿಟ್ರೆ ಅದು ಆ ಪಾಪು ಇವಾಗ ತಾನೇ ಮಲ್ಕೋತಾ ಇತ್ತು, ಹಂಗಾದ್ರೂ ಬಂದು ಎತ್ಕೊಟ್ಲು. ಸಾಹಸ ಮಾಡೋನಿ ಅರ್ಧ ಗಂಟೆವರೆಗೂ, ಅರ್ಧ ಗಂಟೆಯಿಂದ ಮಲ್ಕೋತಾ ಇರಲಿಲ್ಲ, ಸಾಹಸ ಮಾಡಿದ್ದೀನಿ. ಇವಾಗ ಬಂದ ತಕ್ಷಣ ಎತ್ಕೊಬಿಟ್ಲು, ಅವ್ನು ನಕ್ಬಿಟ್ಟ.
ಅತ್ತೆ.
ಅಯ್ಯೋ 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 ಅತ್ತೆ. ನೆಕ್ಸ್ಟ್ ಜನ ಇದು ಇವನ್ ಮದುವೆ ಆಗೋ ಟೈಮ್ ಹೆಂಗಿದ್ರು ಹೆಣ್ಮಕ್ಳು ಸಿಗಲ್ರು, ಅವಳಿಗೇನಾದ್ರು ಮದುವೆ ಆಗಿ ಹೆಣ್ಣ ಆದರೆ ಇವಳಿಗೆ ಕೊಟ್ಬಿಡೋದೆ. ಹೆಂಗೆ ಅತ್ತೆ ಅತ್ತೆ ಅನ್ಸ್ಕೊತಾವಳೆಲ್ಲ, ಕೊಟ್ಬಿಡೋದು, ಮಲ್ಸ್ತಾಳೆ.
ನೀನು.
ಇವಾಗ ಬಂದ್ಬಿಟ್ಟು ಬಂಗಾರಿ ಸಿಂಗಾರಿ ಅಂತಾಳೆ.
ನಿಮ್ಮ ಅಮ್ಮನೇ ಕಣ್ಣಾಕಿರ್ತಲ್ಕಲ್ಲ, ಸರಿಲ್ಲ ಅದು ಕಣ್ಣು.
ನೋಡ್ತಾ ಇದೀಯ, ಅವಳು ಯಾರು ಮಗ್ಲೇ?
ಅತ್ತೆ ನಮ್ಮನ್ನೇ.
ಇವಾಗ ಬಂದಿದ್ದಾಳೆ ಮುದ್ದವಳು, ನೋಡ್ಕೊ ನಗದದು ಎದಳ್ಸ್ಬಿಟ್ಲು.